Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಯಾವ ರೀತಿ ಇರುತ್ತೆ ಅಂತ ನಿಮಗೂ ಶೇರ್ ಮಾಡ್ತೀನಿ, ನೀವು ನೋಡ್ಕೊಂಬನ್ನಿ. ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಫ್ರಿಜ್ ಅಂತೂ ಫುಲ್ಲು ಗಲೀಜಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಅದಕ್ಕೆ ಕ್ಲೀನ್ ಮಾಡೋಣ ಅಂತ ಎಲ್ಲ ಹೊರಗಡೆ ಎಲ್ಲ ಎತ್ತಿಟ್ಟಿದ್ದೀನಿ. ಫ್ರಿಜ್ ನೋಡೋಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್, ಅಷ್ಟು ಗಲೀಜಾಗ್ಬಿಟ್ಟಿದೆ. ಇವಾಗ ಫ್ರಿಜ್ಜೆಲ್ಲ ಫುಲ್ಲು ಡೀಟೇಲಾಗಿ ಕ್ಲೀನ್ ಮಾಡೋದು ಏನು ತೊಗೊಳ್ಳೋದು ಕ್ಲಿಪ್ಪಿಂಗ್ ಅಂತ ನಾನು ಸಿಂಪಲ್ಲಾಗಿ ತೊಗೊಂಡು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ ಮೇಲೆ ಮತ್ತೆ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನೋಡಿ. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಇಟ್ಟಿದ್ದೀನಿ. ನೇಲ್ ಪಾಲಿಶು ಮತ್ತು ನಾನು ಸಣ್ಣ ಸಣ್ಣ ಡಬ್ಬೆಯಲ್ಲಿ ಎಲ್ಲ ಹಾಕಿಟ್ಟಿರ್ತೀನಿ, ಅದನ್ನೆಲ್ಲ ಜೋಡಿಸಿ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿ ಫ್ರಿಜ್ ಕವರ್ ಇದ್ದಾವೆ ಫ್ರೆಂಡ್ಸ್, ಅವನ್ನ ತೊಳೆದು ಹೊರಗಡೆ ಬಿಸಿಲಿಗೆ ಇಟ್ಟಿದ್ದೀನಿ. ಅದಕ್ಕೆ ಎಲ್ಲ ಒಣಗಿದ ಮೇಲೆ ಹಾಕೋಣ ಅಂತ ಈ ಸದ್ಯಕ್ಕೆ ಹಂಗೆ ಇಟ್ಟಿದ್ದೆ. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಮತ್ತು ರೊಟ್ಟಿಗೆ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು, ಜೋಳ ಆದರೂ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನೋಡಿ ಫ್ರೆಂಡ್ಸ್. ಹಸ್ಬೆಂಡ್ ಬಂದರೆ ಸಾಯಂಕಾಲ ಹಾಕಿಸ್ಕೊಂಡು ಬರ್ತಾರೆ, ಅದಕ್ಕೆ ಕ್ಲೀನ್ ಮಾಡಿ ಇಟ್ಕೊಂಬಿಡೋಣ ಅಂತ ಇವಾಗಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅವ್ರು ಯಾವಾಗಾದರೂ ಹಾಕಿಸ್ಕೊಂಬರಲಿ. ಸದ್ಯಕ್ಕೆ ಇದೆ ಫ್ರೆಂಡ್ಸ್, ಆದರೂ ಮುಂಚೆಗೆ ಎಲ್ಲ ಮಾಡಿಡಬೇಕಲ್ವ, ಅದಕ್ಕೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗಳು ಇವಳು, ನಮ್ಮ ಅಕ್ಕನ ಮಗಳು ನಮ್ಮ ದೊಡ್ಡಮ್ಮ ಬಂದಿದ್ದರು ಊರಿಗೆ ಮಾತಾಡ್ಸೋಕ್ಕೆ ಅಂತ. ಹಾಗೆ ನಮ್ಮ ಅಕ್ಕನ ಮಗಳು ಎದ್ದು ಜೋಕಾಲಿ ಒಬ್ಬಳೇ ಆಡ್ತಾ ಇದ್ಲು. ಬಿದ್ದರೆ ಹೇಗೆ ಫ್ರೆಂಡ್ಸ್, ಹಾಗೆ ಒಬ್ಬಳೇ ಆಡ್ತಾ ಇದ್ಲು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಇದು ಅಮಾವಾಸ್ಯದ ವಿಡಿಯೋ ನೋಡಿ ಫ್ರೆಂಡ್ಸ್. ಅಮಾವಾಸ್ಯದ ದಿನ ಹುಗ್ಗಿ, ಅನ್ನ, ಸಾರು, ಬದನೆಕಾಯಿ ಪಲ್ಯ ಮತ್ತು ಸಂಡಿಗೆ ಎಲ್ಲ ಮಾಡಿದರು ದೊಡ್ಡಮ್ಮ. ಅದನ್ನೊಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತೊಗೊಂಡೆ ನೋಡಿ ಫ್ರೆಂಡ್ಸ್. ಇದು ಪಲ್ಯ, ಸಾರು, ರೈಸು, ಹಾಲು ಮತ್ತು ಹುಗ್ಗಿ ನೋಡಿ ಫ್ರೆಂಡ್ಸ್. ಇದು ಚಟ್ನಿ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಪೂರಿ, ಆಲೂಗಡ್ಡೆ ಸಾಗು, ಚಟ್ನಿ ಮಾಡಿದ್ವಿ. ಖಾಲಿ ಆಯಿತು ಆಲೂಗಡ್ಡೆ ಸಾಗು, ಪೂರಿ ಮತ್ತು ಚಟ್ನಿ ಒಂದೇ ಉಳಿದಿತ್ತು, ಅದನ್ನು ತಿನ್ಕೊಂಡ್ರೆ ಆಯಿತು ಮಧ್ಯಾಹ್ನ ಅಂತ ಹಂಗೆ ಇಟ್ಟಿದ್ದರು. ಸಂಡಿಗೆ ನೋಡಿ ಫ್ರೆಂಡ್ಸ್, ಹಪ್ಪಳ ಸಂಡಿಗೆ ಸಖತ್ತಾಗಿತ್ತು ಹುಗ್ಗಿ ಕಾಂಬಿನೇಷನ್ ಜೊತೆ. ಬಿಸಿಲು ಬೀಳುತ್ತೆ ಹೋಗುತ್ತೆ, ಬೀಳುತ್ತೆ ಹೋಗುತ್ತೆ ನೋಡಿ ಫ್ರೆಂಡ್ಸ್. ಡೈಲಿ ಮಳೆ ಆಗಿಬಿಟ್ಟಿದೆ ನಮ್ಮ ಕಡೆ, ಸಾಕಾಗ್ಬಿಟ್ಟಿದೆ ಈ ವಾತಾವರಣ ಕಾಲಾಗ.
ಆಯಿತು, ಆಮೇಲೆ?
ನಾನು ಊಟ ಮಾಡೋಣ ಅಂತ ಒಂದು ಬೌಲಲ್ಲಿ ಹುಗ್ಗಿ ಮತ್ತು ಹಪ್ಪಳ ಸಂಡಿಗೆ ಎಲ್ಲ ಇಟ್ಕೊಂಬಂದಿದ್ದೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಬಿಸಿ ಬೇರೆ ಇತ್ತು, ಯಾವಾಗ ತಿಂತೀನಿ ಅಂತ ಕಾಯ್ತಾ ಇದ್ದೆ, ಅದಕ್ಕೆ ಹಪ್ಪಳ ತಿಂತಾ ಇದ್ದೆ. ಫೈನಲ್ ಆಗಿ ಬ್ಯಾಟಿಂಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಹುಗ್ಗಿ ಹಪ್ಪಳ ತಿನ್ಕೊಂಡು ಹೋಗುವಂತ್ರಿ. ಇವಳು ನಮ್ಮ ಅಕ್ಕನ ಮಗಳು ಬಂದಿದ್ದಾಳೆ ಅಂತ ಹೇಳಿದ್ನಲ್ವ ಫ್ರೆಂಡ್ಸ್, ಇವಳು ಡ್ಯಾನ್ಸ್ ಮಾಡ್ತಾಯಿದ್ರು ನೋಡಿ. ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ ಅಂತ ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ಇಲ್ಲಿ ಸೈಡಿಗೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ ನೋಡಿ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ಲು ಅಂದರೆ ನಾವು ನೋಡಿದ ತಕ್ಷಣ ನಿಂದ್ರಿಸ್ಬಿಡ್ತಿದ್ಲು ಡ್ಯಾನ್ಸು. ಅದಕ್ಕೆ ನಾವು ನೋಡೋದೇ ಬೇಡ ಅಂತ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ ನಾನು ಹಸ್ಬೆಂಡು. ಕ್ಯೂಟಾಗಿ ಮಾಡ್ತಾಯಿದ್ಲು. ಬ್ಯಾಂಗಲು ಬಂಗಾರಿ ಸಾಂಗ್ ಬಂದಿದೆ ಅಲ್ವಾ ಫ್ರೆಂಡ್ಸ್, ಅದು ಸಾಂಗ್ ಟಿವಿಯಲ್ಲಿ ಕೇಳಿದ್ದಾಳೆ. ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತಾಯಿದ್ಲು. ಯಪ್ಪ, ನಮಗಂತೂ ನೋಡಿ ನೋಡಿ ನಗುನೇ ಬರ್ತಾ ಇತ್ತು ನೋಡಿ.
ಇದು ಆಕ್ಚುಲಿ ಚೆನ್ನಾಗಿ.
ಇದು ಸಂಜೆ ನೋಡಿ, ಸಂಜೆ ಹೊರಗಡೆ ನೋಡ್ಕೊತ ಟೀ ಮತ್ತು ಬಿಸ್ಕೆಟು ತಿಂತಾ ಇದ್ದೆ ನೋಡಿ. ಸಂಜೆ ಟೈಮಲ್ಲಿ ಟಿವಿ ನೋಡೋಣ ಅಂದರೆ ಟಿವಿ ನೋಡಿ ಸಾಕಾಗಿತ್ತು, ಫೋನ್ ನೋಡೋಣ ಅಂದರೆ ಫೋನ್ ನೋಡಿನೂ ಸಾಕಾಗಿತ್ತು. ಅದಕ್ಕೆ ಹೊರಗಡೆನೇ ನೋಡ್ಕೊಂಡು ತಿಂದರೆ ಆಯಿತು ಅಂದ್ಕೊಂಡು ಟೀ ಬಿಸ್ಕೆಟು ತಿಂತಾ ಇದ್ದೆ ನೋಡಿ. ನಮ್ಮ ಅಕ್ಕನ ಮಗಳು ಮಲ್ಕೊಂಡಿದ್ಲು ಇನ್ನು. ಅವಳನ್ನ ಎಬ್ಸಿದರೆ ಮತ್ತೆ ಅತ್ತು ಬಿಡ್ತಾಳೆ ಅರ್ಧಂಬರ್ಧ ನಿದ್ದೆ ಆಯಿತು ಅಂದರೆ. ಅದಕ್ಕೆ ಅವಳನ್ನೇನು ಎಬ್ಸೋದು ಅಂತ ಎಬ್ಸಿರಲಿಲ್ಲ, ನಾನೊಬ್ಬಳೇ ಟೀ ಬಿಸ್ಕೆಟು ತಿಂತಾ ಇದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ನೋಡಿಕೊಂಡು ಹೇಗಿದೆ ಅಂತ ವಿಡಿಯೋ ಕಮೆಂಟ್ ಹಾಕಿ.